Hi friends, NWKRTC ಮತ್ತು KSRTCಯ ನೇಮಕಾತಿ ಬಗ್ಗೆ ಮಾಹಿತಿಯನ್ನು ನೀಡುತ್ತೇನೆ. ಯಾರೆಲ್ಲ ನನ್ನ ಚಾನಲ್ ಹೊಸದಾಗಿ ನೋಡುವವರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಐಕಾನನ್ನು ಕ್ಲಿಕ್ ಮಾಡಿ. ನಾನು ಹಾಕುವ ಈ ರೀತಿಯ ಹೊಸ ಹೊಸ ಉದ್ಯೋಗದ ಮಾಹಿತಿ ಬೇಗನೆ ನಿಮ್ಮ ಹತ್ತಿರ ತಲುಪುತ್ತದೆ. ಮೊದಲನೇದಾಗಿ ನಾವು ಈಗ KSRTCಯ ಡಿಕಮ್ಸಿ ಹುದ್ದೆ ಯಾವುದು 545 ಹುದ್ದೆ ಕಡಿತಗೊಂಡಿದೆ, ಅದರ ಬಗ್ಗೆ ಮಾಹಿತಿಯನ್ನು ನೀಡುತ್ತೇನೆ. ಅದೇ ರೀತಿ ಡ್ರೈವರ್ ಪೋಸ್ಟ್ 1200 ಹುದ್ದೆಗಳಿಗೆ ಇನ್ನೂ ಕೂಡ ಅವರು ಚಾಲನೆ ನೀಡಿಲ್ಲ. ಯಾವುದೇ ರೀತಿಯಿಂದ ಟ್ರ್ಯಾಕ್ ಟೆಸ್ಟ್ ಮತ್ತು ಡಾಕ್ಯುಮೆಂಟ್ ವೆರಿಫಿಕೇಷನ್ ಆಗಿಲ್ಲ. ಸೊ ಅದರ ಬಗ್ಗೆ ಕೂಡ ಮಾಹಿತಿಯನ್ನು ನೀಡುತ್ತೇನೆ. ಅದೇ ರೀತಿ ಈಗ 1000 ಹುದ್ದೆಗಳಿಗೆ ಅನುಮತಿ ನೀಡಲಾಗಿದೆ ಅಂತ NWKRTCಯವರ ಒಂದು ಮಾಹಿತಿ ಕೂಡ ಬಂದಿದೆ. ಅದರ ಬಗ್ಗೆ ಕೂಡ ಮಾಹಿತಿಯನ್ನು ನೀಡುತ್ತೇನೆ ಫ್ರೆಂಡ್ಸ್. ಈಗ ನಾವು ಮೊದಲನೇದಾಗಿ KSRTCಯ ಒಂದು ಡಿಕಮ್ಸಿಯ 2nd list ಯಾವಾಗ ಬರಬಹುದು ಅಂತ ತುಂಬ ಜನರು ಕಮೆಂಟ್ ಮುಖಾಂತರ ಕೇಳುತ್ತಾ ಇದ್ದೀರಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ನಿಮಗೆ ಗೊತ್ತಿದೆ, ತುಂಬ ಜನರು ಒಂದು ಕ್ಯಾಂಡಿಡೇಟ್ಸ್ ಅಭ್ಯರ್ಥಿಗಳು ಸ್ಟ್ರೈಕ್ ಕೂಡ ಮಾಡುತ್ತಾ ಇದ್ದಾರೆ. ಯಾಕಂದರೆ 545 ಪೋಸ್ಟ್ ಯಾವುದು ಡಿಕಮ್ಸಿ ಕಡಿತಗೊಂಡಿದೆ. ಅದೇ ರೀತಿ ಇನ್ನೂ ಕೂಡ 1200 ಹುದ್ದೆಗೆ ಒಂದು ಡ್ರೈವರ್ ಪೋಸ್ಟ್ ಇನ್ನೂ ಕೂಡ ಒಂದು ಡಾಕ್ಯುಮೆಂಟ್ ವೆರಿಫಿಕೇಷನ್ ಮತ್ತು ಟ್ರ್ಯಾಕ್ ಟೆಸ್ಟ್ ಯಾವುದು ಇನ್ನೂ ಕೂಡ ನಡೆಯಲಿಲ್ಲ. ಅದರ ಒಂದು ಪ್ರೊಸೆಸ್ ಸ್ಟಾರ್ಟ್ ಮಾಡಲು ನೀವು ಅನುಮತಿ ನೀಡಿ ಅಂತ ಒಂದು ಮನವಿ ಪತ್ರ ಕೂಡ ಅವರು ಇವತ್ತೇ ಒಂದು ಮನವಿ ಪತ್ರ ಸಲ್ಲಿಸಲು ಕೂಡ ಬೆಂಗಳೂರಿಗೆ ಹೋಗಿದ್ದಾರೆ. ನಿಮಗೆ ಗೊತ್ತಿದೆ, ಆಲ್ರೆಡಿ ಹಲವಾರು ಅಭ್ಯರ್ಥಿಗಳು ಕೂಡ ಹೋಗಿದ್ದಾರೆ ಫ್ರೆಂಡ್ಸ್. ಸೊ KSRTCಯ ಒಂದು ಡಿಕಮ್ಸಿ ಪೋಸ್ಟಿನ ಒಂದು 2nd list ನಿಮಗೆ ಗೊತ್ತಿದೆ, ಕೆಲವಷ್ಟು ಅಭ್ಯರ್ಥಿಗಳು NWKRTCನಲ್ಲಿ ಕೂಡ ಸೆಲೆಕ್ಷನ್ ಆಗಿದ್ದಾರೆ. ಸೊ ಯಾವುದಾದರೂ ಒಂದು ಕಡೆ ಅವರು ಹೋಗಿದ್ದಾರೆ. ಆಲ್ರೆಡಿ ತುಂಬ ಒಂದು ಹುದ್ದೆಗಳು ಕೂಡ ಖಾಲಿ ಇದೆ ಫ್ರೆಂಡ್ಸ್. ನಾನು ಹಿಂದಿನ ಒಂದು ವಿಡಿಯೋದಲ್ಲಿ ತಿಳಿಸಿಕೊಟ್ಟಿದ್ದೇನೆ ಯಾವೆಲ್ಲ ಡಿಪೋದಲ್ಲಿ ಎಷ್ಟು ಹುದ್ದೆಗಳು ಖಾಲಿ ಇದೆ. ಇನ್ನೂ ಕೂಡ ಅವರಿಗೆ ಮತ್ತು ಅಭ್ಯರ್ಥಿಗಳು ಬೇಕಾಗಿದ್ದಾರೆ. ಒಂದು ಡ್ರೈವರ್ ಮತ್ತು ಕಂಡಕ್ಟರ್ ಎಲ್ಲ ಬೇಕಾಗಿದ್ದಾರೆ, ಅವಶ್ಯಕತೆ ಇದೆ ಅಂತ. ಬಟ್ ಈಗ 545 ಪೋಸ್ಟ್ ಯಾವುದು ಕಡಿತಗೊಂಡಿದೆ, ಅದರ ಸಲುವಾಗಿ ಕೂಡ ಸ್ಟ್ರೈಕ್ ಮಾಡುತ್ತಾ ಇದ್ದಾರೆ. ಸೊ ಅದರ ಸಲುವಾಗಿ ಅವರು ಒಂದು 2nd list ಬಿಡಲು ಕೂಡ ಸ್ವಲ್ಪ ಡಿಲೇ ಮಾಡಬಹುದು ಅಂತ ನನಗೆ ಅನಿಸುತ್ತದೆ. ಯಾಕಂದರೆ ಎರಡೂ ಲಿಸ್ಟ್ ಅವರು ಅಂದರೆ 545 ಯಾವುದು ಕಡಿತಗೊಂಡಿದೆ ಅದನ್ನು ಮತ್ತು 2nd list ಯಾವುದು ಅಬ್ಸೆಂಟ್ ಆಗಿದ್ದಾರೆ, 2000 ಹುದ್ದೆ ಭರ್ತಿ ಆಗಿಲ್ಲ. ಸೊ ಅಲ್ಲಿ ಕೂಡ ಅವರಿಗೆ ಒಂದು ಅಭ್ಯರ್ಥಿಗಳು ಬೇಕಾಗಿದ್ದಾರೆ. ಅದನ್ನೆಲ್ಲ ಸೇರಿಸಿ ಒಟ್ಟಿಗೆ ಬಿಟ್ಟಿದ್ದರೆ ಎಲ್ಲರಿಗೂ ಕೂಡ ಒಂದು 3 4 ಒಂದು ಅಂಕಗಳಲ್ಲಿ ಸ್ಕೋರ್ನಲ್ಲಿ ಒಂದು ಕಡಿಮೆ ಸ್ಕೋರ್ ಆದವರು ಕೂಡ ಸೆಲೆಕ್ಷನ್ ಆಗುವ ಚಾನ್ಸಸ್ ಇದೆ friends. But only second list 545 ಒಂದು ಪೋಸ್ಟ್ ಕಡಿತ ಮಾಡಿ 2nd list ಬಿಟ್ಟಿದ್ದಾರಷ್ಟೇ ಬಿಟ್ಟಿದ್ದಾರೆ. ಅಂದರೆ 2000 ಹುದ್ದೆಗಳಷ್ಟೇ ಅವರು ಭರ್ತಿ ಮಾಡಿಕೊಂಡಿದ್ದಾರೆ. ಅರ್ಧ ಅಥವಾ ಒಂದು ಮಾರ್ಕ್ಸ್ ಯಾರು ಒಂದು ಸ್ಕೋರ್ನಲ್ಲಿ ಹೋಗಿತ್ತು ಅಂಥವರು ಒಂದು ಸೆಲೆಕ್ಷನ್ ಆಗುವ ಚಾನ್ಸಸ್ ಇದೆ. ಇದು ಸ್ವಲ್ಪ ಸ್ಟ್ರೈಕ್, ಸ್ವಲ್ಪ ಮನವಿ ಪತ್ರ ಎಲ್ಲ ಕೊಟ್ಟು ಆದ ಮೇಲೆ, ಸ್ವಲ್ಪ ಒಂದು ಇದನ್ನೆಲ್ಲ ಶಾಂತ ಆದ ಮೇಲೆ 2nd list ಬಿಡುವ ಚಾನ್ಸಸ್ ಇದೆ. ಈ ಒಂದು ಹೋರಾಟದಲ್ಲಿ, ಸ್ಟ್ರೈಕ್ನಲ್ಲಿ ಹೌದು, ಅವರು ಯಾವುದೇ ರೀತಿಯಿಂದ 2nd list ಬಿಡಲು ಹೋಗುವುದಿಲ್ಲ. ಆಮೇಲೆ ಅವರು 2nd list ಬಿಟ್ಟಿದ್ದಾರೆ, ಆಮೇಲೆ ಮತ್ತೆ ಸ್ಟ್ರೈಕ್ ಮಾಡುತ್ತಾರೆ. ಇನ್ನೂ 545 ಪೋಸ್ಟ್ ಯಾಕೆ ನೀವು ಮತ್ತೆ ಯಾಕೆ ಅಪಾಯಿಂಟ್ ಮಾಡಿಕೊಳ್ಳಲಿಲ್ಲ ಅಂತ. ಸೊ ಅದರ ಸಲುವಾಗಿ ಒಂದು ಸಲ ಎಲ್ಲ ರೀತಿಯಿಂದ ಸ್ಟ್ರೈಕ್ ಶಾಂತ ಆದ ಮೇಲೆ ನೆಕ್ಸ್ಟ್ ಅವರು 2nd list ಬಿಡುವ ಚಾನ್ಸಸ್ ಇದೆ ಫ್ರೆಂಡ್ಸ್, ನನ್ನ ಪ್ರಕಾರ. ಅದೇ ರೀತಿ ಇವತ್ತು ಒಂದು ಪೇಪರ್ನಲ್ಲಿ ಒಂದು ಆರ್ಟಿಕಲ್ ಕೂಡ ಬಂದಿದೆ, ನೀವು ನೋಡಬಹುದು. NW ಅವರದ್ದು ಕೂಡ ಅವರು ಸ್ಟ್ರೈಕ್ ಮಾಡುತ್ತಾ ಇದ್ದಾರೆ. ಕೇವಲ 1000 ಹುದ್ದೆಗಳಿಗಷ್ಟೇ ಅವರು ಒಂದು ಸೆಲೆಕ್ಷನ್ ಮಾಡಿ ಇನ್ನುಳಿದ ಅಭ್ಯರ್ಥಿಗಳ ಸೆಲೆಕ್ಷನ್ ಮಾಡಿಲ್ಲ, ಸೆಲೆಕ್ಷನ್ ಪ್ರೊಸೆಸ್ ಅಂತ. ಸೊ ಇವತ್ತಿನ ಒಂದು ನ್ಯೂಸ್ ಪೇಪರ್ನಲ್ಲಿ ಒಂದು ಆರ್ಟಿಕಲ್ ಕೂಡ ಬಂದಿದೆ ನೋಡಿ. ಸಿಬ್ಬಂದಿ ನೇಮಕಕ್ಕೆ ಕ್ರಮ, ಪ್ರಯಾಣಿಕರ ಸಂಖ್ಯೆ ಹೆಚ್ಚಳಕ್ಕೆ ಪೂರಕವಾಗಿ ಹೊಸ ಬಸ್ಸುಗಳ ಖರೀದಿ, ಹೆಚ್ಚಿನ ಅನುಸೂಚಿಗಳ ಕಾರ್ಯಾಚರಣೆ, ಸಿಬ್ಬಂದಿ ನೇಮಕ ನಿಟ್ಟಿನಲ್ಲಿ ಕ್ರಮ ಕೈಗೊಳ್ಳಲಾಗಿದೆ. ವಾಯುವ್ಯ ಸಾರಿಗೆ ಸಂಸ್ಥೆಯಲ್ಲಿ 1000 ಸಿಬ್ಬಂದಿ ನೇಮಕಕ್ಕೆ ಅನುಮತಿ ದೊರೆತಿದ್ದು, ನೇಮಕ ಪ್ರಕ್ರಿಯೆ ಕೈಗೊಳ್ಳಲಾಗುವುದು. ವ್ಯವಸ್ಥಾಪಕ ನಿರ್ದೇಶಕಿ, ವಾಯುವ್ಯ ಸಾರಿಗೆ ಸಂಸ್ಥೆ ಅಂತ ಒಂದು ಆರ್ಟಿಕಲ್ ಕೂಡ ಇವತ್ತು ಬಂದಿದೆ. ಅವರು ಯಾವುದೇ ರೀತಿಯಿಂದ ಮೆನ್ಷನ್ ಮಾಡಿಲ್ಲ. ಇದು ಹೊಸ ನೇಮಕಾತಿ ಮಾಡುತ್ತಾರೆ ಅಥವಾ ಓಲ್ಡ್ 1845 ಹುದ್ದೆಗಳಲ್ಲಿ ಮತ್ತೆ 1000 ಹುದ್ದೆಗಳಿಗೆ ನೇಮಕ ಪ್ರಕ್ರಿಯೆ ಮಾಡುತ್ತಾರೆ ಅಂತ ಅವರು ಯಾವುದೇ ರೀತಿಯಿಂದ ತಿಳಿಸಿಕೊಟ್ಟಿಲ್ಲ. I hope ಯಾರ ಒಂದು ಓಲ್ಡ್ ನೋಟಿಫಿಕೇಷನಲ್ಲಿ ಎಷ್ಟು ಅವರು ಕಾಲ್ಫಾರ್ಮ್ ಮಾಡಿದರು, ಆ ಎಲ್ಲ ಸೀಟ್ ಒಂದು ಸೆಲೆಕ್ಷನ್ ಪ್ರೊಸೆಸ್ ಮಾಡಿದರೆ ಒಳ್ಳೆಯದಾಗುತ್ತದೆ ಫ್ರೆಂಡ್ಸ್. ಬಟ್ ಅವರು 1000 ಹುದ್ದೆಗಳಿಗೆ ನೇಮಕಕ್ಕೆ ಆಲ್ರೆಡಿ ಅನುಮತಿ ಕೂಡ ದೊರೆತಿದೆ ಅಂತ ಒಂದು ಮಾಹಿತಿಯನ್ನು ನೀಡಿದ್ದಾರೆ ಫ್ರೆಂಡ್ಸ್. ಏನಾದರೂ ಡೌಟ್ ಇದ್ದರೆ ನೀವು ಕಮೆಂಟ್ ಸೆಕ್ಷನಲ್ಲಿ ಕೇಳಬಹುದು. ಅದೇ ರೀತಿ ಎಲ್ಲರಿಗೂ ಒಂದು ಟಿಪ್ಸ್ ಅಂತಲೇ ಹೇಳಬಹುದು, ನೀವು ಯಾವುದೇ ರೀತಿಯಿಂದಲೂ ಕೂಡ ಇದರ ಬಗ್ಗೆ ಡಿಪೆಂಡ್ ಆಗಬೇಡಿ. ನಿಮಗೆ ಯಾವುದಾದ್ರೂ ಪ್ರೈವೇಟ್ ನೀವು ಮೊದಲಿನಿಂದಲೇ ಡ್ರೈವರ್ ಜಾಬ್ ಮಾಡುತ್ತಾ ಇದ್ದರೆ ಅದೇ ನೀವು ಕಂಟಿನ್ಯೂ ಮಾಡಿ ಅಂತ ಹೇಳುತ್ತೇನೆ. ಯಾಕಂದರೆ ಸ್ಟ್ರೈಕ್ ಇದನ್ನೆಲ್ಲ ಮಾಡಿ ನೀವು ಸುಮ್ಮನೆ ನಿಮ್ಮ ಒಂದು ಟೈಮ್ ವೇಸ್ಟ್ ಮಾಡುತ್ತಿದ್ದೀರಿ ಅಂತ ನನಗೆ ಅನಿಸುತ್ತದೆ. ನೋಡಿ, ಯಾವುದೇ ಎಷ್ಟು ರೀತಿಯಿಂದಲೂ ಸ್ಟ್ರೈಕ್ ಮಾಡಿದರೂ ಕೂಡ ಸರ್ಕಾರದ ಡಿಸಿಷನ್ ಫೈನಲ್ ಆಗಿರುತ್ತದೆ. ಬಟ್ ನೀವು ಮನವಿ ಪತ್ರ ಸಲ್ಲಿಸಿದ್ದೀರಿ, ಅದನ್ನೆಲ್ಲ ಒಂದು ಒಳ್ಳೆಯ ಸಂಗತಿಯೇ. ಆದಷ್ಟು ಬೇಗ ಅವರು ಯಾವೆಲ್ಲ ಹುದ್ದೆಗಳು ಕಡಿತ ಮಾಡಿದ್ದಾರೆ ಅದನ್ನೆಲ್ಲ ತುಂಬಲಿ ಅಂತ ನಾನು ಕೂಡ ಹಾರೈಸುತ್ತೇನೆ. ಏನಾದರೂ ಡೌಟ್ ಇದ್ದರೆ ನೀವು ಕಮೆಂಟ್ ಸೆಕ್ಷನಲ್ಲಿ ಕೇಳಬಹುದು.